ನಮಸ್ಕಾರ ಬಂಧುಲೆ, ತುಳುನಾಡು ಖುಷಿ ಸುದ್ದಿ ಪಂಡ ಇನಿ ಬೆಂಗಳೂರು ನಮ್ಮ ತುಳುನಾಡ ಆಟಿ 2025 ನಡತೊಂದುಂಡು. ಕುಡ್ಲದ ಹೋಟೆಲ್ ಒಂಜಿ ಖುಷಿ ಎಂಕ್ಲೆಗ್. ಉಜ್ಜಲ್ ಬಂದುಂಡು ಜವಾನಿದಲ್ಲಿ ಬಾರಿ ಬರ್ಲದ ಚಾನ್ಸೇ ಇಲ್ಲ. ನೋವೇ ಚಾನ್ಸೇ ಇಲ್ಲ. ಈ ಕಾರ್ಯಕ್ರಮ ಮತ್ತೆ ಭಾರಿ ಶೋಕ ಉಂಟು, ಮಸ್ತ್ ಲೈಕ್ ಅನ್ ಸರ್. ನಾನು ಅಲ್ಪದ ಅಪ್ಡೇಟ್ಸ್ ಬುಕ್ಕ ಕೊರ್ಪ. Bye bye.
Kannada ನಡುಟು ಇಲ್ಲಿ ಸುಲ್ತಾಗ್ಲಿಕ್ಕೆ ಬಾರಿ ಖುಷಿ ಆಪುನಪ್ಪ.
ನಂದಪ್ಪ ಇಂಗ್ಲೀಷ್ ಕುಡ್ಲದ ಗಾಡಿ ತುನಗ ಒಂಜಿ ಎಮೋಷನಲ್ ಆಪು. K21, K19, K20 ಪೂರ ತೂನಗ ಒಂಜಿ ಐನೊಂಜಿ ಪನೇರ ಒಂಜಿ ಸಾಧ್ಯ ಇಜ್ಜಿ ಒಂಜಿ ಆ ನಮ್ಮಕ್ಲು ಈ ಜನ ನಮ್ಮವರೇನು ಬಂದೊಂಜಿ ಬಾರಿ ಖುಷಿ ಆಪು.
ಅಲ್ಪನ ಮುಲ್ಪಡ ಒಂದೊಂಜಿ ತೋಜುನ K21 ಅಂಚೆ ಬೈಕ್ ಸುಮಾರು ತೋಜುನ ಗಿಜ್ಜ ಬಾರಿ ಖುಷಿ ಆಪುಂಡು.
ಅಂಚೆ ಖುಷಿ ಆಪು. ನಮಸ್ಕಾರ ಮಾತೆಲ್ಲ. ಮುಲ್ ತುಳು ಲಿಪಿಡ್ ಕೈ ಬರಹ ಬರೆಯೊಂದುಲ್ಲೆರ್ ತುಲೆ ಸುಳ್ಯದ ನಮ್ಮ ಅನ್ನಿ. ನಿಕ್ಲೆ ದಾದ ಅಂಚನೆ ಕೈ ಬರಹ ಅಂಚನೆ ಡ್ರಾಯಿಂಗ್ ಮನ್ಪೆರೆ ಇತ್ತ್ಂಡ ಆರ್ ನಂಗೆ ಕಾಂಟ್ಯಾಕ್ಟ್ ನಂಬರ್ ಕೊರ್ದಿಪ್ಪೆ, ಅರೆಗ್ ಒಂಜಿ DM ಮನ್ಪುಲೆ, ಬಾರಿ ಶೋಕುಡೆ ಮಂತ್ ಕೊರ್ಪೆರ್.
ನಮಸ್ಕಾರ ಮಾತ್ರ ತುಳು ಪುನೀತ ಎಸ್ ಇನಿ ಬೈದ ತುಳುನಾಡ ಆಟಿ ಬ್ಯಾಂಗ್ಳೂರು. ಸೊ ನಮ್ಮೊಟ್ಟಿಗೆ ತೇಜಸ್. ಸೊ ಪೂರ ತಿರ್ಗಿ ಬರ್ತಾರೆ. ಜೈ. ಎಸ್, ಮಸ್ತ್ ಕಡೆ ಫುಡ್ ಐಟಮ್ ತೊಗೊಂದಿಲ್ಲ. ಸೊ ಈ ಅಂಗಡಿದ ಸ್ಪೆಷಲ್ ಐಟಮ್ಸ್ ತೊಗೊಂದಿಲ್ಲ. ಇದು ದಾಯ ಮುಲ್ಪ ಅಂದವರಕ್ಕೆ ಏನಕ್ಕೆ ಅಕಲನಿಗೆ?
ಇಂದು millet based snacks, completely popped, 10% oil ಪೋಪುಂಡು, completely healthy. ಸೊ ಇಲ್ಲಡೆ ಕಿಚಡಿ ಮಲ್ಪೊಡುತ್ತೆ, ಅಂಚನೆ ಇದು ಮಿಲೆಟ್ಸ್ ದಾಲ್ ಪಾಡ್ದು ಸ್ನ್ಯಾಕ್ ಮಲ್ತಿ.
ಅಂಗಡಿ ಉಂಟಾ?
ಇದು ಅಂಗಡಿ ಇಜ್ಜಿ. ಎಂಕುಲು ಆನ್ಲೈನ್ ಅವೈಲೇಬಲ್. ವಾಟ್ಸ್ಆ್ಯಪ್ ಮಲ್ತದ ಯಾನ್ ಹೋಮ್ ಡೆಲಿವರಿ ಮಲ್ಪುವೆ. ಬೊಕ್ಕ ಆರ್ಗ್ಯಾನಿಕ್ ಸ್ಟೋರ್ಸ್ ಉಂಟಲ್ಲ, ಆರ್ಗ್ಯಾನಿಕ್ ವರ್ಲ್ಡ್, ಬಿಗ್ ಬಾಸ್ಕೆಟ್, ಅವು ಸ್ಟೋರ್ಸ್ ಮಾತ್ರ online stores available. Amazon, Flipkart available. Farm is an organic store, local organic stores ಅಲ್ಲಿ ಅವೈಲೇಬಲ್.
ಸೊ ನೆಕಲ ಪ್ರಾಡಕ್ಟ್ಸ್ ಮೀನಿ ನಿಕ್ಲೆಗೆ ದಾದ ನೀಡಿತ್ತು ನಾಟ. ಸೊ ದಾದನ ಅಲ್ಲಿ ಸ್ನ್ಯಾಕ್ಸ್ ಇಟ ತಿಕ್ಕೊಂಡು.
Healthy snacks.
ಸೊ ಐನಾತ್ ಬೇಕು ವಿಸಿಟ್ ಮಾಡ್ತೇವೆ. ಇದು ಕೂಡ ದಾದನ ಒಂಜಿ
ಇಂದು ರೆಡ್ ರೈಸ್, ರೆಡ್ ರೈಸ್ ಅವಲಕ್ಕಿ, ಇದು ಲಡ್ಡೂಸ್, ಇಂದು ಚಕ್ಕುಲಿ, ಅವು ಮಿಲೆಟ್ ನೂಡಲ್ಸ್, ಇಂದು ಬ್ರಹ್ಮಿ ಪಾಡ್ದ ಮಲ್ಟಿ ಮಿಲೆಟ್ ಕುಕೀಸ್, ಬ್ರಹ್ಮಿ ಪಾಡ್ದು, ತಿಮಿರೆ ಪಾಡ್ದು.
ತಿಮರೆ. ಓ, ತಿಮರೆ ಪಾಡ್ದಲ ಸ್ಪೆಷಲ್ ಅದು ಮಲ್ಪೇರ್ ಬಂದು ಗೊತ್ತಾ ನೀನು. ಸೊ ನಮ್ಮ ತಿನ್ನೊಂದಿದ್ದ ಬೇಕರಿ ಡೇ ಎಗ್ ಪಣ್ಣ ಅವು ಪಣ್ಣ ಸಮಥಿಂಗ್. ಸೊ ಈಗ ಎನ್ನ ವಿಡಿಯೋ ತೂಯಿನಾಕ್ ಮಾತ ಒಂಜಿ ಪರ್ಚೇಸ್ ಮನ್ಪ್ಲೆ.
ಇಂದು ಚಿಪ್ಸ್, ಸ್ಪ್ಯಾನಿಷ್ ಟೊಮೆಟೊ ಫ್ಲೇವರ್, ಇದು ಚೀಸ್ ಅಂಡ್ ಆನಿಯನ್ ಫ್ಲೇವರ್, ಇದು ಪೆಪ್ಪರ್ ಅಂಡ್ ಸಾಲ್ಟ್ ಫ್ಲೇವರ್, ಇಂದು pop millet mixture.
Okay ma'am, benefit ಅದ ನೆಟ್?
ಬೆನಿಫಿಟ್ ಅವು ಏನ್ ಪಂತೆ ಅಂತ ಓಪನ್ ಮಲ್ತದ ತಿನ್ನೆ ಅವು.
ತಿನ್ನರ?
ಕೋಡೋ ಮಿಲೆಟ್, ಬಾಜ್ರಾ, ದಾಲ್, ಶತಾವರಿ, ನನ್ನಾರಿ ಪಾಡ್ದು ಪಾಪ್ ಮಲ್ತಿದ್ದು. ಪಾಪ್ಕಾರ್ನ್ ಗೊತ್ತುಂಡೆ?
ಪಾಪ್ಕಾರ್ನ್ ಗೊತ್ತು.
ಸೇಮ್ ಟೈಪ್ ಮಿಲೆಟ್ಸ್ ಪಾಪ್ ಮಲ್ತೀನಿ. 10% ಆಯಿಲ್ ಪಾಡ್ದು, ಮಸಾಲೆ ಪಾಡ್ದು.
ಪಾಪ್ಗೆ ಗೊತ್ತು, ಫಸ್ಟ್ ಟೈಮ್ ಟ್ರೈ ಮಲ್ತೊಂದಲ್ಲ.
ಅವು ಸ್ಪ್ಯಾನಿಷ್ ಟೊಮೆಟೊ, ಇಂದು ಚೀಸ್ ಅಂಡ್ ಆನಿಯನ್.
ಮಾತಾಡೋಣ ತಿನ್ನ ಮಿಕ್ಸ್ ಅಪ್ ಟೇಸ್ಟ್ ಗೊತ್ತಾವನೈತಿ. ಓಕೆ, ಬೆಸ್ಟ್ ಉಂಟು. ಎಸ್, ನೆಟ್ ಉಡುಪಿ ಮೆನ್ಷನ್ ಮಾಡಿದ್ರೆ ಜಸ್ಟ್ ಉಡುಪಿ ದಾಖಲೆ ಮಾತ್ರ. ನಾನು ಕುಡ್ಲ ಕುಡ್ಲದ ಹೆಂಗ್ ಕುಡ್ಲ ಕೊಡ್ತಾ ಬಣ್ಣ.
ಅಂಚ ನಮ್ಮ food item but hotel item Udupi hotel, ಉಡುಪಿದ ಜಾಸ್ತಿ ಫುಡ್ ಲೈಕ್ ಮಾಡ್ಬೇಕು. ಸಾಂಬಾರು, ಉಡುಪಿ ಸಾಂಬಾರು, ಉಡುಪಿ ಇಡ್ಲಿ. ಸೊ ಅಂಚೆ ಉಡುಪಿ ಸ್ಪೆಷಲ್ ಬಂದು ಸಾಂಬಾರು ಉಡುಪಿ ಸಾಂಬಾರು.
ಓಕೆ, ಅಂತ ಉಡುಪಿ ದಾಖಲೆ ಮಾತ್ರ ಅತ್ತು ನಮ್ಮಲ್ಲ ನಿಂದ ಪರ್ಚೇಸ್ ಮಾಡ್ಕೊಳ್ಳಿ.
ಟೇಸ್ಟ್.
ಬ್ಯಾಂಗ್ಳೂರ್.
ಇತ್ತ ಮ್ಯಾಂಗ್ಳೂರ್ ಮಾತ್ರ ಅತ್ತು. ಸೊ ಇತ್ತ ಮ್ಯಾಂಗ್ಳೂರ್ ಮಾತ್ರ ಅತ್ತು, ಬ್ಯಾಂಗ್ಳೂರ್ ತೋಡ್ ಪನ್ಪಿನ ಉದ್ದೇಶ ತುಳುನಾಡು ಆಟಿ ಬ್ಯಾಂಗ್ಳೂರ್ ಆಪರೇಟ್ ಈ ಒಂಜಿ ಅಂಗಡಿ ತುಯ್ಯ. ಸೊ ಎಂಗ್ಲೆ ಮಸ್ತ್ ಖುಷಿ ಆಂಡ್ ಬ್ಯಾಂಗ್ಳೂರ್ದ ಒಂಜಿ ಆಟಿದ ಈ ಕೂಟಗ್. ಸೊ ನಮ್ಮ ಊರ್ದು ಬಾರಿ ದೂರದ ಇಡೆ ಮುಟ್ಟ ಬೈದೇರು. ಸೊ ಅಡೊಂಜಿ ಪಾತೆರನ್ಕ ಮ್ಯಾಮ್ ಪುತ್ತೂರುಡ್ದು ಬೈದಾರೆ. ಸೊ ಮಂಗ್ಳೂರ್ದ ಡಿಫ್ರೆಂಟ್ ಅದೇ ಮುಲ್ಪದ ಆತು ದೂರಡ್ದು ಈ ಒಂಜಿ ಆಟಿಗೆ ಆಟಿದ ಸೆಲೆಬ್ರೇಷನ್ ಬೈದಾರೆ ಮ್ಯಾಮ್. ಎಂಚ ಒಂದು ಎನ್ನ ಎಕ್ಸ್ಪೀರಿಯನ್ಸ್?
ಎಂಕುಲು ಮೂಲೆ ಉಪ್ಪುನು ಮುಲ್ಪಂತೆ ಬೈದ ಬೈದ ಈ ವರ್ಷಲ ಬೈದ. ಮಸ್ತ್ ಖುಷಿ ಆಪುಂಡು ಊರ್ದ ತಿಂಡಿಲು ಮನಸ್ಸಿಲು
ನಮ್ಮ ಇನ್ಸ್ಟಾಗ್ರಾಮ್
ಬಾರಿ ಗಮ್ಮತ್ತು ಊರಿಗೆ ಬಂದಿರೋದು ಓಲ್ಡ್ ತುಳು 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 ತುಳು. ಅವಳ ಕೆಪುಲ ಕಲರ್ ಫಸ್ಟ್ ಆಫ್ ಆಲ್ ಐದು ಬೊಕ್ಕ ಫ್ಲಾಗ್ಸ್ ಪೂರ ಕ್ರೇಜಿ. ನಮ್ಮ ಮುಸುಳು ತುದಿಪೆ ನಾನು ಹಿಂಗಾಗ್ಲ ಮುಷ್ಟಿದ್ದೆ.
ಲೆತ್ತಿನಲ್ಲ ಮೋಕೆಡ್ ಬತ್ತು ನಮ್ಮೊಟ್ಟಿಗೆ ಸಹಕಾರ ಮಲ್ಪನಂಚಿನ ಒಂಜಿ ಜೋರನ್ನ ಕೈತಾಟಿ ಮಾಡಿ ಒಲ್ಲರ ಹೊರನಿಕಲೆ ಅಪ್ಪಂತ ಚಾವಡಿಗೆ ತುಯ್ಯಾರು ನಂಡ.
ನನ್ನ ಎಂಕ್ಲ ಕಾರ್ಯಕ್ರಮ ಕಾರ್ಯಕ್ರಮ ಕಂಟಿನ್ಯೂ ಆವೊಂದುಂಡು, ಬಟ್ ಎಂಕ್ಲ ಪಿದಾಡೊಂದುಲ್ಲ. ಕಾರ್ಯಕ್ರಮ ಅಂತೂ ಮಸ್ತ್ ಪೊರ್ಲಾತುಂಡು. ಇಂಚನೆ ಜೈ ತುಳುನಾಡು ಇಂಕ್ಲೆಗ್ಲ ಜೈ ತುಳುನಾಡು ಟೀಮ್ ದಕ್ಲೆ ಒಂಜಿ ಮಸ್ತ್ thanks.
ಜೈ ತುಳುನಾಡು ಗೈಸ್. ಗೈಸ್. ತುಳುನಾಡಿನ ಮರತ್ತಿನ ನಕ್ಲು ಪೂರ ಇವರು ಬರ್ತಾರ, ವಾಪಸ್ ನೆನಪಾಪುಂಡು ಗೈಸ್.
ಅಂಚನೆ ನನಲ ಇಂಚಿನ ಕಾರ್ಯಕ್ರಮ ಅಂತೂ ನಿಪ್ಪಡಕ್ಲು.
ಬಾರಿ
ನಮ್ಮ K 21 19 20 ಗಾಡಿ ಬೆಂಗಳೂರು ಅಪ್ಪಪ್ಪ ತಿಕ್ಕನಾಗ ಒಂಜಿ ಖುಷಿ ಒಂದಿತ್ತು. ಬಟ್ ಮೂಲೆ ಇಡೆ ಬತ್ತ ಹಿಡ್ದಕ್ಕ ಪೂರ ನಮ್ಮ ಊರ್ದವೇ ಗಾಡಿ ಉಂಟು, ಅವು ಮುಖಲ ಖುಷಿ ಆಪುಂಡು.
ಗಾಡಿ ತುನಾನೆ ಖುಷಿ ಆವೊಂದಿತ್ತು, ನರಮಾಣಿಲ್ಲ ತೋಂದಿಲ್ಲ ತುಳುನಾಡದಾಗ್ಲೆ.
ಭಾರಿ ಖುಷಿ ಇಂಚನೆ ಕಾರ್ಯಕ್ರಮ ಅಂತೂ ಭಾರಿ ಪೊರ್ಲಾದ. ಅಂಚನೆ ನನದುಂಬುಲ ಕಾರ್ಯಕ್ರಮಕ್ಕಂಚೆ ಮಂತ ದಿಪ್ಪಡು. ಸೊ ಇನಿ ಮಲ ಮಲ VIPs guest ನಂಗ್ಳೂರು ಬತ್ತಾರೆ ಎಂಗ್ಲ ಅಕ್ಲೆಗ್ ಬಲಸು ನಂಚಿನ ಬಾಕಿ ತಿಕ್ಕುಂಡು.
ಬಲೆ ಗೈಸ್.
ಅಣ್ಣ, ಅಂಚನೆ ನನ್ನದ್ಲ ವೀಡಿಯೋಗು ಎಂಕ್ಲ ಚಾನಲ್ ಸಬ್ಸ್ಕ್ರೈಬ್ ಮನ್ಪ್ಲೆ, ಅಂಚನೆ ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ. Okay guys, bye bye, Ram Ram.
Jai guys.